ಎಲ್ರಿಗೂ ನಮಸ್ಕಾರ, ನಾನು ಪ್ರೀತಿ ಮಹೇಂದ್ರನಾಥ್. ಈ ದಿನದ ಸ್ಪೆಷಲ್ ರಿಪೋರ್ಟ್ ಏನಪ್ಪಾ ಅಂತಂದ್ರೆ, ಬೀದಿ ಬದಿ ಹೀರೋ ಈಗ ಕೋಟ್ಯಾಧಿಪತಿ, ಮಾರಿದ್ದು ಪಾನಿಪುರಿ ಆಗಿದ್ದು ಕ್ರಿಕೆಟರ್ ಯಶಸ್ವಿ ಜೈಸ್ವಾಲ್ ಜೀವನ ಹಿಸ್ಟ್ರಿ ಗೊತ್ತಾ? ಯಶಸ್ವಿ ಜೈಸ್ವಾಲ್ ಈ ಹೆಸರು ಕೇಳಿದ್ರೆ ಇಡೀ ವಿಶ್ವಕ್ಕೆ ಈಗ ಚಿರಪರಿಚಿತವಾಗಿದೆ. ಸದ್ಯ ಇಂಗ್ಲೆಂಡ್ ವಿರುದ್ಧ ನಡೆಯುತ್ತಿರುವ ಐದು ಪಂದ್ಯಗಳ ಟೆಸ್ಟ್ ಸರಣಿಯಲ್ಲಿ ಅತ್ಯುತ್ತಮ ಫಾರ್ಮ್ನಲ್ಲಿದ್ದಾರೆ. ಹೈದರಾಬಾದ್ನಲ್ಲಿ ನಡೆದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಆಕ್ರಮಣಕಾರಿ ಎಂಬತ್ತು ರನ್ಗಳೊಂದಿಗೆ ಪಂದ್ಯ ಪ್ರಾರಂಭಿಸಿದ್ರು. ಆರಂಭಿಕ ಆಟಗಾರ ಯಶಸ್ವಿ ಜೈಸ್ವಾಲ್ ಅವರ ಇನ್ನೂರ ಒಂಬತ್ತು ರನ್ಗಳ ದ್ವಿಶತಕವು ವಿಶಾಖಪಟ್ಟಣದಲ್ಲಿ ಭಾರತದ ಗೆಲುವಿಗೆ ಅಡಿಪಾಯ ಹಾಕಿತು. ನಂತರ ರಾಜ್ಕೋಟ್ನಲ್ಲಿ ಮತ್ತೊಂದು ದ್ವಿಶತಕದೊಂದಿಗೆ ಅತಿಥೇಯರಿಗೆ ಸರಣಿಯಲ್ಲಿ ಮುನ್ನಡೆ ಸಾಧಿಸಲು ಅವಕಾಶ ಮಾಡಿಕೊಟ್ರು. ಈ ಮೂಲಕ ಯಶಸ್ವಿ ಜೈಸ್ವಾಲ್ ಅವರು ವಿನೋದ್ ಕಾಂಬ್ಳೆ ಮತ್ತು ವಿರಾಟ್ ಕೊಹ್ಲಿ ನಂತರದ ಟೆಸ್ಟ್ ಕ್ರಿಕೆಟ್ನಲ್ಲಿ ಸತತ ದ್ವಿಶತಕಗಳನ್ನು ಬಾರಿಸಿದ ಮೂರನೇ ಭಾರತೀಯ ಬ್ಯಾಟರ್ ಎನಿಸಿದ್ರು. ಎಡಗೈ ಆರಂಭಿಕ ಬ್ಯಾಟರ್ ಯಶಸ್ವಿ ಜೈಸ್ವಾಲ್ ಎಂಟು ಟೆಸ್ಟ್ ಪಂದ್ಯಗಳಲ್ಲಿ ಆಡಿ ಒಂಬೈನೂರ ಎಪ್ಪತ್ತೊಂದು ರನ್ ಗಳಿಸಿದ ನಂತರ ವೇಗವಾಗಿ ಅತಿ ಹೆಚ್ಚು ರನ್ ಗಳಿಸಿದ ಭಾರತೀಯ ಬ್ಯಾಟರ್ ಆಗಿದ್ದಾರೆ. ಇದೇ ಅವಧಿಯಲ್ಲಿ ಸಾವಿರದ ಇನ್ನೂರ ಹತ್ತು ರನ್ ಗಳಿಸಿದ ಶ್ರೇಷ್ಠ ಡಾನ್ ಬ್ರಾಡ್ಮನ್ ನಂತರ ಇದು ಎರಡನೇ ಸ್ಥಾನದಲ್ಲಿದೆ. ಪ್ರಸ್ತುತ ನಡೆಯುತ್ತಿರುವ ಸರಣಿಯಲ್ಲಿ ಯಶಸ್ವಿ ಜೈಸ್ವಾಲ್ ತೊಂಬತ್ಮೂರು ಪಾಯಿಂಟ್ ಐದು ಏಳರ ಸರಾಸರಿ ಹೊಂದಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶಿಸಿರುವ ಯಶಸ್ವಿ ಜೈಸ್ವಾಲ್ ಹಲವು ದಾಖಲೆಗಳನ್ನ ನಿರ್ಮಿಸಿದ್ದಾರೆ. ಈ ಮೂಲಕ ಮೊದಲ ಎಂಟು ಟೆಸ್ಟ್ ಪಂದ್ಯಗಳಲ್ಲಿ ಅತಿ ಹೆಚ್ಚು ರನ್ ಕಲೆ ಹಾಕಿದ ಭಾರತೀಯ ಹಾಗೂ ವಿಶ್ವದ ಎರಡನೇ ಬ್ಯಾಟ್ಸ್ಮನ್ ಎಂಬ ವಿಶ್ವ ದಾಖಲೆಯನ್ನು ಕೂಡ ತಮ್ಮದಾಗಿಸಿಕೊಂಡಿದ್ದಾರೆ. ಲಿಟಲ್ ಮಾಸ್ಟರ್ ಖ್ಯಾತಿಯ ಸುನಿಲ್ ಗಾವಸ್ಕರ್ ಮೊದಲ ಎಂಟು ಟೆಸ್ಟ್ ಪಂದ್ಯಗಳ ಹದಿನಾರು ಇನ್ನಿಂಗ್ಸ್ಗಳಲ್ಲಿ ಒಟ್ಟು ಒಂಬೈನೂರ ಮೂವತ್ತೆಂಟು ರನ್ ಕಲೆ ಹಾಕಿದ್ರು. ಈ ಮೂಲಕ ಭಾರತದ ಪರ ಮೊದಲ ಎಂಟು ಟೆಸ್ಟ್ ಪಂದ್ಯಗಳಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಬ್ಯಾಟರ್ ಎನಿಸಿಕೊಂಡಿದ್ರು. ಕ್ರಿಕೆಟ್ ಆಡುವ ಉದ್ದೇಶದಿಂದ ಮುಂಬೈಗೆ ತೆರಳಿದಾಗ ಇವರಿಗೆ ಕೇವಲ ಹತ್ತು ವರ್ಷ. ಆದ್ರೆ ಚಿಕ್ಕ ಹುಡುಗ ದೊಡ್ಡ ನಗರದಲ್ಲಿ ತನ್ನ ಕನಸುಗಳನ್ನ ಬೆನ್ನಟ್ಟಲು ಸಾಕಷ್ಟು ಹೆಣಗಾಡಬೇಕಾಯಿತು. ಮುಂಬೈನ ಆಜಾದ್ ಮೈದಾನದಲ್ಲಿರುವ ಟೆಂಟ್ನಲ್ಲಿ ನೆಲೆಸುವ ಪರಿಸ್ಥಿತಿಯೂ ಬಂದಿತ್ತು. ಅಂದು ಜೀವನೋಪಾಯಕ್ಕಾಗಿ ಬಿಡುವಿನ ವೇಳೆಯಲ್ಲಿ ಪಾನಿಪುರಿ ಮಾರಾಟ ಮಾಡ್ತಾ ಇದ್ರು. ತಾನೊಬ್ಬ ಕ್ರಿಕೆಟರ್ ಆಗ್ಬೇಕು ಅಂತ ಆತ ಪಣ ತೊಟ್ಟಿದ್ದ. ಎಷ್ಟೋ ಜನರು ಊರಿಗೆ ವಾಪಸ್ ಹೋಗು ಅಂತ ಕೇಳಿದ್ರು ಛಲ ಬಿಡದೆ ಆಟಗಾರನಾದ ನಂತರವೇ ಹಿಂದಿರುಗುತ್ತೇನೆ ಎಂದು ಹೇಳ್ತಾ ಇದ್ದರು. ಮೇ ಮೈದಾನ್ ಮೇ ಹೇ ರಹೂಂಗಾ ತೋ ಸಬ್ ಕುಚ್ ಆಸಾನ್ ಹೋಗಾ, ಸುಬಹ ಉಡ್ತೆ ಹೇ ಮೇರೆ ಸಾಮ್ನೆ ಕ್ರಿಕೆಟ್ ಹೋತಾ ಹೇ ಅಂತ ಹೇಳ್ತಾ ಇದ್ರು. ಹೀಗೆ ಒಂದು ದಿನ ಜೈಸ್ವಾಲ್ ಅವರನ್ನ ಮುಂಬೈ ಮೂಲದ ಕೋಚ್ ಜ್ವಾಲಾ ಸಿಂಗ್ ಗುರುತಿಸಿದ್ರು. ಯುವಕನ ಪ್ರತಿಭೆಯನ್ನ ಕಂಡು ದಿಗ್ಭ್ರಮೆಗೊಂಡು ಸಿಂಗ್ ಅವರಿಗೆ ತರಬೇತಿ ನೀಡಲು ನಿರ್ಧರಿಸಿದ್ರು. ಮಾತ್ರವಲ್ಲದೆ ಅವರಿಗೆ ಊಟ ಮತ್ತು ವಸತಿಯನ್ನ ಒದಗಿಸಿದ್ರು. ನಾನು ಅವನಿಗೆ ಸಹಾಯ ಮಾಡಲು ಬಯಸುತ್ತೇನೆ, ಏಕೆಂದ್ರೆ ಅವನ ಕತೆ ನನ್ನಂತೆಯೇ ಇತ್ತು. ನಾನು ಉತ್ತರ ಪ್ರದೇಶದಿಂದ ಮುಂಬೈಗೆ ಕ್ರಿಕೆಟ್ ಆಡಲು ಬಂದಿದ್ದೇನೆ, ಹಾಗಾಗಿ ಅವನು ಎದುರಿಸಿದ ರೀತಿಯ ಹೋರಾಟ ನನಗೆ ಚೆನ್ನಾಗಿ ತಿಳಿದಿದೆ ಅಂತ ಅವರು ಹೇಳಿದ್ರು.
ಸದ್ಯ ಕಷ್ಟಪಟ್ಟು ಬೆಳೆದ ಆತ ಇಡೀ ವಿಶ್ವದಲ್ಲಿಯೇ ಉತ್ತಮ ಬ್ಯಾಟರ್ ಆಗಿ ಗುರುತಿಸಿಕೊಳ್ತಾ ಇದ್ದಾರೆ. ಹೀಗೆ ರೆಡಿಯಾದ ಹುಡುಗ Mumbai under nineteen coach Santosh Samant ಕಣ್ಣಿಗೆ ಬಿದ್ದ. ಮುಂದಿನದನ್ನ ಚರಿತ್ರೆ ಮಾತ್ರ ನೋಡಿಕೊಂಡಿತು. ಸಂತೋಷ್ ಜೈಸ್ವಾಲ್ ಬಗ್ಗೆ ತುಂಬಾ ಅಭಿಮಾನದಿಂದ ಹೇಳಿದ್ದೇನು ಗೊತ್ತಾ? ಎಲ್ಲಾ ಬ್ಯಾಟ್ಸ್ಮನ್ಗಳು ಚೆಂಡಿನ ಮೇಲೆ ಮಾತ್ರ ನಿಗಾ ಇಟ್ಟು ಆಡ್ತಾರೆ, ತುಂಬಾ ಬೇಗ ಬೇಡದ ಶಾಟ್ಸ್ಗಳಿಗೆ ಮುಂದಾಗಿ ಔಟ್ ಆಗ್ಬಿಡ್ತಾರೆ. ಜೈಸ್ವಾಲ್ ಹಾಗಲ್ಲ, ಬೌಲರ್ ಎಸೆಯುವ ಬಾಲ್ ಜೊತೆಗೆ ಮೈಂಡ್ ಕೂಡ ರೀಡ್ ಮಾಡ್ತಾನೆ. ಅವನಿಗೆ ಅದು ದೇವರು ಕೊಟ್ಟ ಕೊಡುಗೆ. ಅವನ ಹತ್ತಿರ ಇವತ್ತಿಗೂ ಸ್ಮಾರ್ಟ್ ಫೋನ್ ಇಲ್ಲ, ಅಷ್ಟು ಸಾಕು ಏಕಾಗ್ರತೆಗೆ, ಅದಕ್ಕೆ ಅವನು ಹಾಗೆ ಆಡ್ತಾ ಇರೋದು ಅಂತ. ಇರ್ಲಿ, ಈಗ ವರ್ಲ್ಡ್ ಕಪ್ ಫೈನಲ್ ಗೇರಿದ್ದಾನೆ, ಅವನ ಆಟಕ್ಕೆ ಅದೊಂದು ಕಿರೀಟ ಸಿಗ್ಲಿ. ನಿನ್ನ ಕಷ್ಟಗಳನ್ನ ಪ್ರೀತಿಸ್ತೇನೆ, ಆದ್ರೆ ಈ ರೀತಿಯಾದ ಕಷ್ಟಗಳು ಯಾರಿಗೆ ಬರ್ದೇ ಇರ್ಲಿ ಅಂತ ಅವ್ರು ಹೇಳಿದ್ದಾರೆ. ಜೈಸ್ವಾಲ್ ಉತ್ತರ ಪ್ರದೇಶದ ಬದೋಹಿಯವನು. ಅಪ್ಪ ಪಾನಿಪುರಿ ವ್ಯಾಪಾರಿ, ಮಗನಿಗೆ ಟೀಮ್ ಇಂಡಿಯಾಗೆ ಆಡ್ಬೇಕು ಎನ್ನುವ ಆಸೆ. ಅಕ್ಕಪಕ್ಕದವ್ರನ್ನ ಕೇಳಿದ್ದಕ್ಕೆ ಮುಂಬೈಗೆ ಕರೆದುಕೊಂಡು ಹೋಗಿ ಎಂದಿದ್ರು. ಕ್ರಿಕೆಟ್ ಬಿಟ್ಟು ವಾಪಸ್ ಬಾ ಎಂದು ಬಿಟ್ಟರೆ ಗತಿಯೇನು ಅಂತ ಆಗಾಗ ಅಪ್ಪನೇ ಸ್ವಲ್ಪ ಹಣ ಕಳಿಸ್ತಿರ್ತಾರೆ. ಅದು ಯಾವುದಕ್ಕೂ ಸಾಲದಂತ ದುಡ್ಡು. ಎಷ್ಟೋ ದಿನ ಹಸಿದು ಬಂದು ಟೆಂಟ್ನಲ್ಲಿ ಏನೂ ಇಲ್ಲದೆ ಮಲಗಿದ್ದಾನೆ ಈತ. ಆದ್ರೆ ಮ್ಯಾಚ್ನಲ್ಲಿ ಸೆಂಚುರಿ ಒಡೆಯದೆ ಬಂದು ಮಲಗಿದ ನೆನಪು ಅವನಿಗಿಲ್ಲ. ಅವನ ವಯೋಮಿತಿ ಹುಡುಗರಲ್ಲಿ ಅವನು ಬಾರಿಸಿರುವ ಸೆಂಚುರಿ ಜಸ್ಟ್ ಫಾರ್ಟಿ ನೈನ್. ದೊಡ್ಡವರ ತಂಡದ ಹುಡುಗರು ಇವನನ್ನ ಕರೀತಾ ಇದ್ರು, ಬಾರೋ ಒಂದ್ ಸೆಂಚುರಿ ಹೊಡಿ, ಇನ್ನೂರು ರೂಪಾಯಿ ಕೊಡ್ತೀನಿ ಅಂತಿದ್ರು. ಸೀದಾ ಹೋದವನೇ ಸೆಂಚುರಿ ಚಚ್ಚಿ ಇನ್ನೂರು ರೂಪಾಯಿ ಜೇಬಿಗಿಳಿಸ್ತಿದ್ದ. ಅಷ್ಟು ಹಣಕ್ಕೂ ಹೊಟ್ಟೆ ತುಂಬಾ ಊಟ ಮಾಡ್ಬಿಡ್ತಿದ್ದ. ಮುಂದಿನ ಊಟದ ಬಗ್ಗೆ ಅವನಿಗೆ ಗೊತ್ತಿರ್ಲಿಲ್ಲ. ಮುಂಬೈನ ಅದೇ ಆಜಾದ್ ಮೈದಾನದಲ್ಲಿ ರಾಮ್ಲೀಲಾ ಶುರುವಾದ್ರೆ ಯಶಸ್ವಿ ಜೈಸ್ವಾಲ್ ಪಾನಿಪುರಿ ಮಾರ್ತಾ ಇದ್ದ. ದೇವ್ರ ಹತ್ರ ಏನ್ ಕೇಳ್ತಾ ಇದ್ದ ಗೊತ್ತಾ? ದೇವ್ರೇ, ನನ್ನ ಟೀಮ್ ಮೇಟ್ಸ್ ಯಾರು ನಾನು ಪಾನಿಪುರಿ ಮಾರೋದನ್ನ ನೋಡದೆ ಇರ್ಲಿ ಅಂತ. ವಯೋಸಹಜ ಸಂಕೋಚವೋ ವಯಸ್ಸು ಮೀರಿದ ಸ್ವಾಭಿಮಾನವೋ ಗೊತ್ತಿಲ್ಲ, ಒಮ್ಮೊಮ್ಮೆ ಇವನ ತಂಡದ ಸಹ ಆಟಗಾರರು ಇವನ ಹತ್ತಿರವೇ ಪಾನಿಪುರಿಗೆ ಬಂದು ಬಿಡ್ತಾ ಇದ್ರು. ಸಂಕೋಚದಿಂದಲೇ ಪಾನಿಪುರಿ ಕೊಡ್ತಾ ಇದ್ದ ಆಯ್ತಾ. ಹೀಗೆ ಪಾನಿಪುರಿ ಮಾರಿಕೊಂಡು ಆಡುತ್ತಿದ್ದ ಜೈಸ್ವಾಲ್ ಲೋಕಲ್ ಕೋಚ್ ಜ್ವಾಲಾ ಸಿಂಗ್ ಕಣ್ಣಿಗೆ ಬಿದ್ದ ನಂತರ ಈತನ ಜೀವನದ ಚಿತ್ರಣವೇ ಬದಲಾಗಿ ಹೋಯಿತು. ಸದ್ಯ ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ದಾಖಲೆಯ ಪುಟ ಸೇರಿ ಒಬ್ಬ ಪಾನಿಪುರಿ ಮಾರುವವನು ರಾತ್ರೋರಾತ್ರಿ ಕೋಟ್ಯಾಧಿಪತಿಯಾಗುವಂತೆ ಆಗಿರೋದು ಸುಳ್ಳಲ್ಲ. ಶ್ರಮಜೀವಿಗಳಿಗೆ ಸೋಲಿಲ್ಲ ಅನ್ನೋದಕ್ಕೆ ಇದಕ್ಕಿಂತ ಉತ್ತಮ ಉದಾಹರಣೆ ಬೇಕೇ? ಇದಾಗಿತ್ತು ಈ ದಿನದ ಸ್ಪೆಷಲ್ ರಿಪೋರ್ಟ್. ಪ್ರತಿ ಕ್ಷಣದ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.